AKASHVANI ಮಡಿಕೇರಿ. ಶ್ರೋತೃಗಳೇ, ಈಗ ವಿಶ್ವ ಮಾನಸಿಕ ಆರೋಗ್ಯ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೊಡಗು ಜಿಲ್ಲೆ, ಮಡಿಕೇರಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಪ್ರತಿ ವರ್ಷ ನಾವು ಅಕ್ಟೋಬರ್ ಹತ್ತರಂದು ವಿಶ್ವ ಮಾನಸಿಕ ಆರೋಗ್ಯ ದಿನ ಅಂತ ಆಚರಿಸ್ತೀವಿ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಈ ವಿಶ್ವ ಮಾನಸಿಕ ಆರೋಗ್ಯ ದಿನದ ಆಚರಣೆ ಬಗ್ಗೆ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ, ಈ ವರ್ಷದ ವಿಷಯದ ಬಗ್ಗೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದಂಥ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರು. ನಮಸ್ಕಾರ ಡಾಕ್ಟರ್ ಡೇವಿನ್ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಮಾನಸಿಕ ಆರೋಗ್ಯ ಅಂದರೆ ಏನು ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಹಾಂ, ದೈಹಿಕ ಆರೋಗ್ಯ ಥರ ಮಾನಸಿಕ ಆರೋಗ್ಯ ಅಂತ ನಾವು ಒಂದು ನೋಡ್ತೇವೆ. ಸೊ ಮಾನಸಿಕ ಆರೋಗ್ಯ ನಾವು ನೋಡುವಾಗ ಅದು ಒಂದು ಯೋಗಕ್ಷೇಮದ ಸ್ಥಿತಿ. ಯಾವುದೆಲ್ಲ? ಇಮೋಷ್ನಲ್ ಅಂದರೆ ನಾವು ಭಾವನಾತ್ಮಕ, ಮತ್ತು ಸೈಕಲಾಜಿಕಲ್ ಮಾನಸಿಕ, ಮತ್ತು ಸಾಮಾಜಿಕ social. So emotional, psychological and social wellbeing, ಅದು ಒಂದು ಸ್ಥಿತಿ, ಆರೋಗ್ಯ.
ಅದೊಂದು ಆರೋಗ್ಯ
ಸೊ ಅದು ಸಹ ದೈಹಿಕ ಆರೋಗ್ಯ ಥರ ತುಂಬ ಮುಖ್ಯ.
ಮುಖ್ಯ ಹ್ಞೂ
ಆದರೆ ಅದಕ್ಕೆ ನಾವು ಪ್ರಮಾಣ ಜಾಸ್ತಿ ಕೊಡುವಂಥ ಒಂದು ನೈನ್ಟೀನ್ ನೈಂಟಿ ಟೂ ಸಾವಿರದ ಒಂಬೈನೂರ ತೊಂಬತ್ತೆರಡು ಇಸ್ವಿಯಿಂದ World Federation of Mental Health ಪ್ರತಿ ವರ್ಷ ಅಕ್ಟೋಬರ್ ಹತ್ತನ್ನು ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ, ವಿಶ್ವ ಮಾನಸಿಕ ಆರೋಗ್ಯ ದಿನ ಅಂತ ಆಚರಿಸುವಂಥ ನಿರ್ಧಾರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಪ್ರತಿ ವರ್ಷ ಒಂದು ಘೋಷವಾಕ್ಯ ಜೊತೆ ಆಚರಿಸ್ತೇವೆ.
ಹ್ಞೂ ಅಂದರೆ ಈ ವರ್ಷದ ಘೋಷವಾಕ್ಯ ಏನು ಅಂತೀರಿ?
ಈ ವರ್ಷದ ಘೋಷವಾಕ್ಯ ಇಂಗ್ಲೀಷಲ್ಲಿ access to services, mental health in catastrophes and emergencies.
ಹ್ಞೂ ಹ್ಞೂ ಹ್ಞೂ
ನಾವು ಕನ್ನಡ ನೋಡಿದರೆ ವಿಪತ್ತು ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿ ಮಾನಸಿಕ ಆರೋಗ್ಯ ಸೇವೆಗಳ ಲಭ್ಯತೆ.
ಹಾಂ. ಇನ್ನು ಮುಖ್ಯವಾಗಿ ಈ ವರ್ಷದ ಘೋಷವಾಕ್ಯವನ್ನು ಪರಿಗಣಿಸಿದರೆ ಈ ತುರ್ತು ಪರಿಸ್ಥಿತಿಗಳಲ್ಲಿ ಮಾನಸಿಕ ಆರೋಗ್ಯ ಸೇವೆಗಳ ಅವಶ್ಯಕತೆ ಎಷ್ಟು ಮಟ್ಟಿಗಿರುತ್ತೆ ಅಂತೀರಿ?
ಈಗ ತುರ್ತು ಪರಿಸ್ಥಿತಿಗಳನ್ನು ನೋಡಿದರೆ ಎಮರ್ಜೆನ್ಸೀಸ್, ತುರ್ತು ಪರಿಸ್ಥಿತಿಗಳಲ್ಲಿ ಕೆಲವು ಸಲ ಒಬ್ಬರಿಗೆ ನಮ್ಮ ಆರೋಗ್ಯ ಹಾಳಾಗ್ಬೋದು, ಹೃದಯಾಘಾತ ಇರ್ಬೋದು, ಕೆಲವು ಸಲ ಅಪಘಾತ ಇರ್ಬೋದು, ರಸ್ತೆ ಅಪಘಾತಗಳು, ಅದೆಲ್ಲ ನಮ್ಮ ಜೀವನಕ್ಕೆ ಅಪಾಯ ಇರುತ್ತೆ.
ಹ್ಞೂ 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 ಹೌದು.
ಅದು ಸಣ್ಣ ಪ್ರಮಾಣದಲ್ಲಿ ಹೇಳ್ಬೋದು. ಆಗ ಹತ್ತಿರ ಜನರು ನಮ್ಮನ್ನು ಸಪೋರ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ವಿಪತ್ತುಗಳು ಅಥವಾ ವಿಕೋಪಗಳು ಅಂತ ನಾವು ಹೇಳುವಾಗ ಕೆಟಸ್ಟ್ರೋಫಿಸ್, ಅದು ದೊಡ್ಡ ಪ್ರಮಾಣದಲ್ಲಿ ಲಾರ್ಜ್ ಸ್ಕೇಲ್ ಇವೆಂಟ್.
ಹಾಂ, ಅಂದರೆ ಈಗ ಪ್ರಾಕೃತಿಕ ವಿಕೋಪಗಳು ಅಂತೀವಿ,
ಹೌದು, ಅದು ನ್ಯಾಚುರಲ್ ಕಲಾಮಿಟೀಸ್, ಭೂಕಂಪ ಇರ್ಬೋದು, ಚಂಡಮಾರುತ ಇರ್ಬೋದು, ಪ್ರವಾಹಗಳು ಇರ್ಬೋದು, ಕೆಲವು ಸಲ ಬೆಂಕಿ ಹಟ್ತದೆ, ಈ ಸುನಾಮಿ.
ಅಂದರೆ ಅದು ಭೂಕಂಪ ಆಗ್ಬೋದು. ಹಾಂ ಹ್ಞೂ ಹೌದು. ಸುನಾಮಿ ಅಂತೀವಿ.
ಸೊ ಹಾಗೆ ದೊಡ್ಡ ಪ್ರಮಾಣದಲ್ಲಿ ಆದಾಗ ತುಂಬ ಜನಕ್ಕೆ ಎಫೆಕ್ಟ್ ಆಗುತ್ತೆ,
ಹಾಂ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ.
ದೈಹಿಕ ಎರಡು ಸಹ. ಸೊ ಮನೆಗಳು ಕಳ್ಕೊಳ್ತೇವೆ, ಕೆಲವರವರ ಹಸುಗಳು, ಲೈಫ್ ಸ್ಟಾಕ್ ಎಲ್ಲ ಫ್ಯಾಮಿಲಿ ಪ್ರಾಪರ್ಟೀಸಲ್ಲಿ ಹೋಗುತ್ತೆ.
ಹ್ಞೂ ಹಾಂ ಹ್ಞೂ
ಸೊ ಆ ಸಮಯದಲ್ಲಿ ಕೆಲವು ಲಕ್ಷಣಗಳು ಶುರು ಆಗುತ್ತೆ,
ಅಂದರೆ ಆ ಸಂದರ್ಭದಲ್ಲಿ ಮನಸ್ಸಿಗೆ ಬಹಳ ನೋವಾಗುತ್ತೆ, ಅದರಿಂದನೇ ಮಾನಸಿಕ ಅನಾರೋಗ್ಯನೂ ಉಂಟಾಗುತ್ತೆ ಅಂತ.
ನೋವಾಗುತ್ತೆ, ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಇರುತ್ತೆ.
ಹಾಂ
ಆದರೆ ತಕ್ಷಣ ನಮಗೆ ಗೊತ್ತಾಗಲ್ಲ.
ಹ್ಞೂ
ಈಗ ಈ ಥರ ಕ್ಯಾಟಸ್ಟ್ರಫಿ ಎಲ್ಲ ಆಗುವಾಗ ಕೆಲವು ಹಂತಗಳಿದೆ.
ಹಾಂ, ಏನು ಹಂತಗಳು ಅಂತೀರವು?
ಹಾಂ, ಸೊ ನಾವು ಹಂತಗಳನ್ನು ನೋಡುವಾಗ ಮೊದಲನೇ ಮೂರನೇ ವಾರವರೆಗೆ ಹೀರೋಯಿಕ್ ಫೇಸ್ ಅಂತ ಹೇಳ್ತೇವೆ, ವೀರತ್ವ ಹಂತ.
ಹ್ಞೂ ಹ್ಞೂ
ಸೊ ಆ ಸಮಯದಲ್ಲಿ ನಾವು ನಮ್ಮ ಜೀವನ ಕಾಪಾಡಿದಾದ್ಮೇಲೆ ಬೇರೆಯವರನ್ನು ಬಚಾವ್ ಮಾಡಲಿಕ್ಕೆ, ಬೇರೆಯವರಿಗೆ ಸಹಾಯ ಮಾಡಲಿಕ್ಕೆ ನೋಡ್ತಾ ಇರ್ತೇವೆ.
ಹಾಂ
ಆಗ ನಮಗೆ ಏನು ತೊಂದರೆ ಆಗಿದೆ ಅಂತ ಅದು ನಮ್ಮ ಮನಸ್ಸೊಳಗೆ ಅದು ಅರ್ಥ ಆಗಲ್ಲ.
ಹಾಂ
ಆ ಸಮಯದಲ್ಲಿ ಎಲ್ಲರೂ ಬಚಾವ್ ಆಗಬೇಕು, ಎಲ್ಲರೂ ಸೇಫ್, ಜೀವ ಉಳಿಬೇಕಂತ ನಮ್ಮ ಉದ್ದೇಶ ಇರುತ್ತೆ.
ಹಾಂ ಹಾಂ ಹ್ಞೂ ಜೀವ ಉಳಿಬೇಕು ಅನ್ನೋದು. ಹ್ಞೂ
ಅದ ನಂತರ ನಾವು ಹನಿಮೂನ್ ಫೇಸ್ ಅಂತ ಕರಿತೇವೆ.
ಹ್ಞೂ
ಸೊ ಆ ಫೇಸಲ್ಲಿ ತುಂಬ ಸೆಲೆಬ್ರಿಟೀಸ್ ಅವರು, ಕೆಲವು ಶಾಸಕರು ಇರ್ಬೋದು, ಕೆಲವು ವಿ ಐ ಪಿ ಅವರು ಇರ್ತಾರೆ, ತುಂಬ ಆಶ್ವಾಸನೆ ಕೊಡ್ತಾರೆ, ನಿಮಗೆ ಇದು ಪ್ರೊವೈಡ್ ಮಾಡ್ತೇವೆ, ಇದು ಸಿಗ್ತದೆ, ಈ ಸೌಲಭ್ಯಗಳು ಕೊಡ್ತೇವೆ, ಸೊ ನೀವು ಏನೆಲ್ಲ ಕಲ್ಕೊಂಡಿದ್ರಿ ಎಲ್ಲ ಸಿಕ್ಕುವ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಆಗ ನಮಗೆ ಒಂದು ಖುಷಿ ಇರುತ್ತೆ, ಅಟ್ಲೀಸ್ಟ್ ಯಾರು ನಮ್ಮನ್ನು ನೋಡ್ಕೊಳ್ಳಿಕ್ಕೆ ಧೈರ್ಯ ತುಂಬಿಸ್ತಾರೆ.
ಮನಸ್ಸಿಗೆ ಒಂದು ಧೈರ್ಯ ಇರುತ್ತೆ, ಹಾಂ ಹ್ಞೂ
ಸೊ ನಾವು ಬೆಂಬಲ ಪಡಿಸ್ತೇವೆ. ಆದರೆ ಮೂರು ತಿಂಗಳಾದಮೇಲೆ ಅದು ಒಂದು ಡಿಸಿಲ್ಯೂಷನ್ಮೆಂಟ್ ಫೇಸ್ ಅಂತ ಹೇಳ್ತೇವೆ.
ಹ್ಞೂ ಹಾಂ ಹಾಂ ನನ್ನ ಹಾಂ ಓ ಹಂತ.
ಅದಕ್ಕೆ ನಾವು ಭ್ರಮ ನಿರಸದ ಫೇಸ್ ಹಂತ.
ಹ್ಞೂ ಹ್ಞೂ ನಾವು ಅಂದ್ಕೊಂಡಿರ್ತೀವೋ ಅದಾಗಲ್ಲ.
ಆ ಸಮಯದಲ್ಲಿ ಏನೆಲ್ಲ ಅಂದ್ಕೊಂಡಿರ್ತೇವೆ ಅದು ಆಗಲ್ಲ.
ಹ್ಞೂ
ಈಗ ನಮಗೆ ಮನೆ ಕೊಡ್ತಾರೆ ಅಂತ ಹೇಳಿದಾಗ ಸಿಕ್ಕಲ್ಲ, ನಮಗೆ ಹಾನಿಯಾದದ್ದು ವಸ್ತುಗಳಿಗೆ ಈ ರಿಪ್ಲೇಸ್ಮೆಂಟ್ ಅಥವಾ ರೀಇಂಬರ್ಸ್ಮೆಂಟ್ ಕೊಡ್ತಾರೆ, ಅದು ಆಗಲ್ಲ.
ಹ್ಞೂ
ಸೊ ಆಗ ಮಾನಸಿಕ ಕಾಯಿಲೆ ಲಕ್ಷಣಗಳು ಶುರು ಆಗುವ ಸಾಧ್ಯತೆ ಜಾಸ್ತಿ ಮತ್ತು ಜಾಸ್ತಿ ಪ್ರಮಾಣ ಆಗುವ ಸಾಧ್ಯತೆ ಇರುತ್ತೆ.
ಗೋಚರಿಸ್ತವೆ, ಹ್ಞೂ ಹಾಂ
ಸೊ ಜಾಸ್ತಿ ನಾವು ಏನು ಹೇಳ್ತೇವೆ ಅಂದರೆ, ಈ ವಿಕೋಪ ಬಂದಾಗ ಕೆಲವರು ಆಲ್ರೆಡಿ ಮಾನಸಿಕ ರೋಗಿಗಳಾಗಿರ್ತದೆ.
ಹ್ಞೂ ಓಹೋ
ಸೊ ಅವರು ಮಾತ್ರೆ ತಗೊಳ್ತಾ ಇರ್ತಾರೆ.
ಹ್ಞೂ
ಸೊ ಇದು ಬಂದಾಗ ಕೆಲವು ಸಲ ಅವರಿಗೆ ಮಾತ್ರೆ ಸಿಕ್ಕಲ್ಲ, ಕೆಲವು ಸಲ ಬಿದ್ದು ಹೋಗಿರ್ತದೆ, ಸಿಕ್ಕಲ್ಲ.
ಹೌದು.
ಮತ್ತು ಅವರಿಗೆ ಕೆಲವು ಶಾಪ್ಸ್ ಎಲ್ಲ ಕ್ಲೋಸ್ ಆಗಿರ್ತದೆ. ಸೊ ನಾವು ಕೋವಿಡಲ್ಲಿ ನೋಡುವಾಗ ಪ್ಯಾಂಡೆಮಿಕ್ ಬಂದಾಗ ಕೆಲವು ಶಾಪ್ಸ್ ಎಲ್ಲ ಕ್ಲೋಸ್, ನಮಗೆ ದಿನಸಿ ಅಂಗಡಿ ವಸ್ತುಗಳು ಸಿಗಲಿಕ್ಕೆ ಕಷ್ಟ ಆಗ್ತಿತ್ತು.
ಹ್ಞೂ ಹೌದು. ಹ್ಞೂ ಸಿಗ್ತಾ ಇರಲಿಲ್ಲ.
ಸೊ ಮಾತ್ರೆಗಳು ಇನ್ನೂ ಕಷ್ಟ.
ಹ್ಞೂ
ಸೊ ಆಗ ಮಾನಸಿಕ ಕಾಯಿಲೆ ಪುನಃ ಜಾಸ್ತಿ ಆಗ್ಬೋದು, ಪ್ರಮಾಣ ಜಾಸ್ತಿ ಆಗ್ಬೋದು.
ಹ್ಞೂ
ಇನ್ನೊಂದು, ಕೆಲವರು ಆಲ್ರೆಡಿ ಹುಷಾರಾಗಿರ್ತಾರೆ, ಮದ್ದು ತಗೊಂಡು ಹಾಂ ಹುಷಾರಾಗಿರ್ತಾರೆ, ಆದರೆ ಇದು ಒಂದು ದೊಡ್ಡ ಒತ್ತಡ.
ಹಾಂ, ಮೊದಲು ಇರುತ್ತೆ ಕಾಯಿಲೆ, ಆದರೆ ಔಷಧಿ ತೆಗೆದುಕೊಂಡು ಅವರು ಗುಣವಾಗಿರ್ತಾರೆ. ಹಾಂ
ಇದು ಸಹಜ ಜನರಿಗೆ ಒಂದು ಅಸಹಜ ಸಂಕಟ ಅಂತ ಹೇಳ್ಬೋದು, ಅಬ್ನಾರ್ಮಲ್ ಸ್ಟ್ರೆಸ್.
ಹ್ಞೂ
ಅದಕ್ಕೆ ಈಗ ಯಾರು ಹುಷಾರಿರ್ತಾರೆ ಅವರಿಗೆ ಸಹ ಮಾನಸಿಕ ಕಾಯಿಲೆ ಬರುವ ಸಾಧ್ಯತೆ ಇರುತ್ತೆ, ಮರೆ ಬರೋದು.
ಮತ್ತೆ ಮರುಕಳಿಸ್ಬೋದು. ಹ್ಞೂ
ಮತ್ತು ಜಾಸ್ತಿ ಕಂಡುಬರೋ ಮಾನಸಿಕ ಕಾಯಿಲೆ ಖಿನ್ನತೆ, ಡಿಪ್ರೆಷನ್.
ಹಾಂ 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 ಹ್ಞೂ
ಕೆಲವರಿಗೆ ಆತಂಕ ಕಾಯಿಲೆ, ಪುನಃ ಹೀಗೆ ಆಗಬಾರ್ದು, ಫಿಯರ್, ಆಂಗ್ಸೈಟಿ ಎಲ್ಲ ಇರುತ್ತೆ.
ಹ್ಞೂ ಹಾಂ ಹ್ಞೂ
ಕೆಲವರಿಗೆ ಅವರು ದುಶ್ಚಟಗಳನ್ನು ದುರುಪಯೋಗ, ಈಗ ಮದ್ಯಪಾನ, ಧೂಮಪಾನ ಅದೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ಶುರು ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹಾಂ, ಅಂದರೆ ಈ ಚಿಂತೆಗಳನ್ನು ಮರೆಯೋದಕ್ಕೆ.
ಹಾಂ, ಚಿಂತೆಯನ್ನು ಕಮ್ಮಿ ಮಾಡಲಿಕ್ಕೆ, ಅವಾಯ್ಡ್ ಮಾಡಲಿಕ್ಕೆ ಸ್ಟೂಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ, ಅಂದರೆ ಅದು ಮುಂದಕ್ಕೆ ಹಾಕೋದು ಅಷ್ಟೇ, ಅದಂತೂ ಪರಿಹಾರ ಆಗಕ್ಕೆ ಸಾಧ್ಯನೇ ಇಲ್ಲ ಅದು.
ಇಲ್ಲ, ಅವ್ರ ಪರಿಹಾರ ಅಂತ ಎನಿಸಿ ಕೆಲವು ಇದಕ್ಕೆ ಒಳಗಾಗ್ತಾರೆ.
ಹಾಂ ಹ್ಞೂ ಹಾಂ.
ಈಗ ಇದು ಮೂರನೇ ತಿಂಗಳಿಂದ ಮೂರು ವರ್ಷ ತನಕ ಇರ್ಬೋದು ಹಂತ ಹೇಳಿದ್ದಲ್ಲ, ಕ್ಯಾಟಸ್ಟ್ರಫಿ ಆದಮೇಲೆ.
ಹ್ಞೂ. ಈ ಹಾಂ ಹಾಂ.
ಸೊ ಹಾಂ ಸೊ ಇದು ಮೂರನೇ ಹಂತ ಮೂರು ವರ್ಷ ನಾಲ್ಕು ವರ್ಷ ತನಕ ಇರ್ಬೋದು.
ಓಹೋ, ಮೂರು ಹಂತಗಳು. ಹ್ಞೂ.
ಆ ಸಮಯದಲ್ಲಿ ಅವರಿಗೆ ಕೆಲವು ಸಲ ವಾರ್ಷಿಕೋತ್ಸವ, ಈ ವರ್ಷ ಈ ಡೇಟಿಗೆ ವಿಪತ್ತಾಗಿದ್ದು, ಪ್ರತಿ ವರ್ಷ ಆ ಸಮಯದಲ್ಲಿ ಅದು ನೆನಪುಗಳು ಬರ್ಬೋದು.
ಹ್ಞೂ. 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 ಮರುಕಳಿಸುತ್ತೆ ಅದು. ಹಾಂ ಹಾಂ.
ಹೌದೌದು. ಸೊ ಫ್ಲ್ಯಾಶ್ ಬ್ಯಾಕ್ ಬರುವಾಗ ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ಕರಿತೇವೆ, P T S D.
ನೆನಪುಗಳು ವಾಪಸ್ ಬರ್ತಾ ಇರುತ್ತೆ. ಹಾಂ.
So ಪದೇ ಪದೇ ಅವರಿಗೆ ಹಳೆಯದು ಏನೋ ಘಟನೆ ಆದದ್ದು ನೆನಪಾಗ್ತಾ ಇರ್ತದೆ, ಫ್ಲ್ಯಾಶ್ ಬ್ಯಾಕ್ಸ್.
ಹ್ಞೂ. ಹ್ಞೂ. ನೆನಪಿಗೆ ಬರುತ್ತೆ. ಹಾಂ. ಹ್ಞೂ.
ಸೊ ಇದು ಜಾಸ್ತಿ ಜಾಸ್ತಿ ಆಗುವಾಗ ಸೊ ಖಿನ್ನತೆದು ಲಕ್ಷಣಗಳು ಬರುತ್ತೆ.
ಹ್ಞೂ. ಹ್ಞೂ.
ನಾನು ಪ್ರಯೋಜನ ಇಲ್ಲ, ನಾನು ಏನು ಕೆಲಸ ಮಾಡಲಿಕ್ಕಾಗಲ್ಲ, ಅವ್ರ ನಿದ್ರೆ ಹಾಳಾಗಿರ್ತದೆ, ಹಸಿವೆ ಕಮ್ಮಿ ಆಗಿರ್ತದೆ, ಅವರಿಗೆ ನಿರಾಸಕ್ತಿ ಇರುತ್ತೆ, ಅವರಿಗೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಈಗ ನಾನು ಈ ಕೆಲಸ ಮಾಡಬೇಕಂದ್ರೆ ಮನಸ್ಸು ಬರಲ್ಲ.
ಯಾವುದ್ರ ಬಗ್ಗೆನೂ ಆಸಕ್ತಿ ಇರಲ್ಲ.
ಹಾಂ ಹೌದು.
ಹಾಂ.
ಮತ್ತು ಕೆಲವು ಸಲ ವೆಯ್ಟ್ ಲಾಸ್, ತೂಕ ಕಮ್ಮಿ ಆಗುತ್ತೆ, ಮತ್ತು ಅವರಿಗೆ ಬೇರೆ ಆತ್ಮಹತ್ಯೆ ಯೋಚನೆಗಳು ಶುರು ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಞೂ. ಬರಬಹುದು ಅಂತ.
ಸೊ ಆಗ ಅವರಿಗೆ ತುಂಬ ಸಪೋರ್ಟ್ ಬೇಕಾಗುತ್ತೆ, ಬೆಂಬಲ ಜಾಸ್ತಿ ಬೇಕಾಗುತ್ತೆ.
ಓಹೋ. ಹ್ಞೂ. ಹ್ಞೂ. ಹ್ಞೂ.
ಸೊ ಅದರ ಮೇಲೆ ಗಮನ ಕೊಡಲಿಕ್ಕೆ ಈ ವರ್ಷ ಈ ಘೋಷವಾಕ್ಯ ಮಾಡಿದ್ದಾರೆ.
ಹ್ಞೂ. ಹ್ಞೂ. ಅಂದರೆ ಖಿನ್ನತೆ, ಆತಂಕ ಇದರಿಂದ ಅವ್ರು ಹೊರಗಡೆ ಬರೋದಕ್ಕೆ ಅವ್ರಿಗೆ ಸಹಾಯ ಮಾಡ್ಬೋದು.
ಹೌದು.
ಅಂದರೆ ಇದರಲ್ಲಿ ನಮ್ಮ ಪಾತ್ರ ಏನು ಅಂತೀರಿ?
ಹಾಂ
ಅವರು ಈ ಎಲ್ಲ ಮಾನಸಿಕ ಸಮಸ್ಯೆಗಳಿಂದ ಹೊರಬರೋದಕ್ಕೆ ನಮ್ಮ ಪಾತ್ರ ಏನು ಅಂತೀರ? ಅದು ಮನೋವೈದ್ಯರಾಗ್ಬೋದು, ಸಮಾಜದ ಪಾತ್ರ ಆಗ್ಬೋದು, ಅವ್ರ ಕುಟುಂಬಸ್ಥರ ಪಾತ್ರ ಆಗ್ಬೋದು.
ಹೌದು. ಸೊ ನಮ್ಮದು ಒಂದು ಕೋಆರ್ಡಿನೇಟೆಡ್ ಎಫರ್ಟ್. ಸೊ ಎಲ್ಲರೂ ಸಹ ಒಟ್ಟಿಗೂಡಿ ಕೆಲಸ ಮಾಡಬೇಕಾಗುತ್ತೆ.
ಹಾಂ, ಒಟ್ಟುಗೂಡಿ ಕೆಲಸ ಮಾಡಬೇಕು. ಹ್ಞೂ.
ಮನೋವೈದ್ಯರು, ಈಗ ನಾವು ಮನೋವೈದ್ಯರು ಮನಃಶಾಸ್ತ್ರ ತಜ್ಞರೆಲ್ಲ ಈಗ ಆ ಜನ ಸಿಕ್ಕಿದಾಗ, ಸೊ ಅವರು ನಮ್ಮ ಹತ್ರ ಭೇಟಿಯಾದಾಗ ಅಥವಾ ನಾವು ಆ ಜಾಗ ಭೇಟಿ ಕೊಟ್ಟಾಗ ಸೊ ಅವ್ರ ಹತ್ರ ಮಾತಾಡ್ತೇವೆ, ಬೆಂಬಲ ಕೊಡ್ತೇವೆ, ಅವ್ರ ಮಾತುಗಳನ್ನು ಕೇಳ್ತೇವೆ.
ಹ್ಞೂ. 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 ಹ್ಞೂ.
ಸೊ ಅವರಿಗೆ ಸ್ವಲ್ಪ
ಕೇಳಿದಾಗ ಅವರಿಗೆ ಸ್ವಲ್ಪ ಮನಸ್ಸು ಹಗುರ ಆಗುತ್ತೆ.
ಸಮಾಧಾನ ಆಗುತ್ತೆ, ಹಾಂ ಮನಸ್ಸು ಹಗುರ ಆಗುತ್ತೆ.
ಹಾಂ.
ಮತ್ತು ಆ ಕ್ಷಣದಲ್ಲಿ ಅವರಿಗೆ ಏನಾದರೂ ಬೇಕಾದರೆ ಮಾತ್ರೆಗಳು ಬೇಕಾಗ್ಬೋದು, ಅಥವಾ ಸಮಾಲೋಚನೆ, ಆಪ್ತ ಸಮಾಲೋಚನೆ ಬೇಕಾಗ್ಬೋದು, ಅಥವಾ ಏನಾದರೂ ಥೆರಪಿ, ಸೈಕೋಥೆರಪಿ ಅದು ಶುರು ಮಾಡ್ತೇವೆ.
ಹ್ಞೂ. ಹ್ಞೂ. ಹ್ಞೂ.
ಆದರೆ ಶುರು ಮಾಡಿದ ಮೇಲೆ ಅವರ ಫಾಲೋಅಪ್ ವೆರಿ ಇಂಪಾರ್ಟೆಂಟ್. ಈಗ ಅವರು ನಮ್ಮ ಹತ್ರ ಬರ್ತಾರೆ, ಈಗ ಪ್ರತಿ ಸಲ ನಮ್ಮ ಇಡೀ ಟೀಮ್ ಅಥವಾ ತಂಡ ಆ ವಿಪತ್ತು ಜಾಗಕ್ಕೆ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ.
ಹಾಂ. ಹ್ಞೂ. ಹ್ಞೂ. ತಂಡ. ಹ್ಞೂ.
ಸೊ ಅದಕ್ಕೆ ನಾವು ಬೇರೆ ಜನರು ಯಾರು ಅಲ್ಲಿ ಇದ್ದಾರೆ ಅವ್ರಿಗೆ ಟ್ರೈನ್ ಮಾಡ್ತೇವೆ, ಈಗ ಕಲಿಸ್ತೇವೆ, ತರಬೇತಿ ಕೊಡೋದು.
ಹಾಂ. ಓ, ಸ್ಥಳೀಯರಿಗೆ ತರಬೇತಿ ಕೊಡೋದು.
ಸೊ ಲೇ ಪರ್ಸನ್, ಈಗ ಯಾರು ಪಕ್ಕದಲ್ಲಿದ್ದಾರೆ, ಈಗ ನಾವು ಸಿ ಪಿ ಆರ್, ಯಾರಿಗೆ ಹಾರ್ಟ್ ಅಟ್ಯಾಕ್ ಹೃದಯಾಘಾತ ಆದಾಗ ಏನಾದರೂ ಅವರು ಪ್ರಥಮ ಚಿಕಿತ್ಸೆ ಶುರು ಮಾಡಬೇಕು.
ಹ್ಞೂ. ಹ್ಞೂ. ಪ್ರಥಮ ಚಿಕಿತ್ಸೆ ಮಾಡು.
ಅದೇ ಥರ ನಮ್ಮದಲ್ಲಿ ಸಹ ಸೈಕಲಾಜಿಕಲ್ ಫಸ್ಟ್ ಏಡ್ ಇದೆ.
ಹಾಂ. ಹ್ಞೂ.
ಸೊ ಮಾನಸಿಕ ಪ್ರಥಮ ಚಿಕಿತ್ಸೆ.
ಹಾಂ.
ಸೊ ಅದು ಮಾತು ಮಾತಲ್ಲಿ, ಏನು ಸ್ಪೆಷಲ್ ಇನ್ಸ್ಟ್ರೂಮೆಂಟ್ಸ್ ಏನಿಲ್ಲ.
ಹಾಂ. ಹ್ಞೂ.
ಸೊ ಅದು ಹೇಗೆ ಮಾತಾಡೋದು, ಹೇಗೆ ವರ್ತಿಸುವುದು, ಹೇಗೆ ಪ್ರಶ್ನೆ ಕೇಳೋದು, ಹೇಗೆ ಅವರಿಗೆ ಬೆಂಬಲ ಕೊಡೋದು,
ಒಂದು ರೀತಿ ಹಿತವಾಗಿ ಅವ್ರಿಗೆ ಮಾತನಾಡಬೇಕಾಗತ್ತೆ.
ಹೌದು, ಪಾಸಿಟಿವ್ ಫೀಲಿಂಗ್ ಬರಬೇಕು.
ಹ್ಞೂ. ಹ್ಞೂ.
ಸೊ ಇದು ನಾವು ಟ್ರೈನಿಂಗ್ ಮಾಡ್ತೇವೆ. ನೆಕ್ಸ್ಟ್ ನಾವು ಸೌಲಭ್ಯಗಳು, ಈಗ ಈ ವಿಪತ್ತು ಬಂದಿದೆ, ನೆಕ್ಸ್ಟ್ ವಿಪತ್ತು ಬರುವ ಮುಂಚೆ ನಾವು ರೆಡಿ ಇರಬೇಕು.
ಹಾಂ. ಹಾಂ.
ಸೊ ಪ್ರಾಕ್ಟೀಸ್ ಮಾಡ್ತೇವೆ ಅಥವಾ ಪ್ರಿಪ್ಯಾರೇಷನ್, ಈಗ ರೆಡಿ ಇರಬೇಕು.
ಹ್ಞೂ. ಸನ್ನದ್ಧ ಸ್ಥಿತಿ ಅಂತೀವಿ.
ಹೌದು ಹೌದು.
ಹ್ಞೂ.
ಸೊ ನೆಕ್ಸ್ಟ್ ಟೈಮ್ ಈ ಥರ ಒತ್ತಡ ಅಥವಾ ಆತಂಕ ಅಥವಾ ಸಂಕಟ ಬಂದಾಗ ಹೇಗೆ ಅದನ್ನು ಎದುರಿಸೋದು, ಸೊ ಅದು ಟಿಪ್ಸ್ ಕೊಡ್ತೇವೆ ಸಮಾಲೋಚನೆದು.
ಹ್ಞೂ. ಹ್ಞೂ.
ನೆಕ್ಸ್ಟ್ ರಿಸರ್ಚ್ ಆಗ್ತಾ ಇರ್ತದೆ.
ಹಾಂ.
ಈಗ ಅಂಕಿ ಅಂಶಗಳನ್ನು ನೋಡಿದರೆ ಯಾರಿಗೆ ಈ ವಿಪತ್ತು ಆಗಿರ್ತದೆ ಅವರಲ್ಲಿ ಮಾನಸಿಕ ಕಾಯಿಲೆ ಬರುವ ಸಾಧ್ಯತೆ ಎರಡು ಮೂರು ಪಾಲು ಜಾಸ್ತಿ, ಟೂ ಟು ತ್ರೀ ಟೈಮ್ಸ್.
ಹ್ಞೂ. ಹಾಂ. ಹ್ಞೂ.
ಸಾಮಾನ್ಯ ಜನರಲ್ಲಿ ಹತ್ತು ಪರ್ಸೆಂಟ್ ಜನರಿಗೆ ಮಾನಸಿಕ ಕಾಯಿಲೆ ಬರ್ಬೋದಂತ ಇರುತ್ತೆ.
ಹ್ಞೂ. ಹಾಂ.
ಆದರೆ ವಿಪತ್ತು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಇದ್ದವರಿಗೆ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಸಾಧ್ಯತೆ ಇದೆ.
ಓ, ಎರಡು ಪಟ್ಟು ಮೂರು ಪಟ್ಟು ಆಗುವ ಸಾಧ್ಯತೆ ಇರುತ್ತೆ.
ಹೌದು ಹೌದು ಹೌದು.
ಹಾಂ ಹಾಂ.
ಸೊ ಅದು ಗಮನ ಕೊಟ್ಟು ನಾವು ಎಲ್ಲಿ ಎಲ್ಲಿ ಬೇಕಾಗುತ್ತೆ, ಯಾವುದೆಲ್ಲ ಝೋನ್ಸ್, ಯಾವುದೆಲ್ಲ ಸ್ಥಳಗಳಲ್ಲಿ ರಿಸ್ಕ್ ಇದೆ, ಈ ಥರ ವಿಪತ್ತಾಗೋದು ಅಥವಾ ತುರ್ತು ಪರಿಸ್ಥಿತಿ ಬರುವ ಸಾಧ್ಯತೆ ಇರುತ್ತೆ, ಅಲ್ಲಿ ನಾವು ನಮ್ಮ ಹ್ಯೂಮನ್ ರಿಸೋರ್ಸಸ್ ಅಥವಾ ನಮ್ಮ ಮಾನವ ಸಂಪನ್ಮೂಲನ ಪ್ಲಸ್ ಟೆಕ್ನಾಲಜಿ, ತಂತ್ರಜ್ಞಾನವನ್ನು ಉಪಯೋಗ ಮಾಡ್ಬೋದು.
ಹ್ಞೂ. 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 ನಮ್ಮ ಮಾನವ ಸಂಪನ್ಮೂಲ ತಂತ್ರಜ್ಞಾನವನ್ನು ಏನು ತಂತ್ರಜ್ಞಾನ ಬಳಸ್ಬೋದು ಅಂತೀರಿ?
ಆ ತಂತ್ರಜ್ಞಾನ ಈಗ ನಾವು ನೋಡಿದ್ದೇವೆ ಮೊಬೈಲ್, ಈಗ ನೆಟ್ವರ್ಕಿಂಗ್, ಈಗ ಮಾಸ್ ಮೀಡಿಯಾ ಇರ್ಬೋದು ಅಥವಾ ಸಾಮಾಜಿಕ ಮಾಧ್ಯಮ ಇರ್ಬೋದು, ಸೊ ಗ್ರೂಪ್ ಕಮ್ಯುನಿಟಿ ಹಾಗೆ ಮಾಡಿ.
ಹ್ಞೂ. ಒಂದು ಗುಂಪು ಮಾಡ್ಕೊಳ್ಳೋದು. ಹ್ಞೂ.
ಈಗ ಕೆಲವು ಆ್ಯಪ್ಸ್ ಬಂದಿದೆ.
ಹೌದು.
ಈಗ ಫೋನ್ ನಂಬರ್ ಅಂದರೆ ನಾವು ಆಲ್ರೆಡಿ ಟೆಲಿಮಾನಸ್ ಬಗ್ಗೆ ಮಾತಾಡಿದ್ದೇವೆ.
ಹ್ಞೂ.
ಸೊ ಅದು twenty four into seven toll free mental health helpline, ಮಾನಸಿಕ ಆರೋಗ್ಯಕ್ಕೆ ಒಂದು ಹೆಲ್ಪ್ಲೈನ್ one four four one six, ಒಂದು ನಾಲ್ಕು ನಾಲ್ಕು ಒಂದು ಆರು, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಹ್ಞೂ. ಹಾಂ. ಏನು ಸಂಖ್ಯೆ ಅದು? ಹಾಂ. ಒಂದು. ಹ್ಞೂ.
ಯಾರಿಗೆ ಸಹ ಯಾವ ಸಹ ಏನಾದರೂ ಮಾನಸಿಕ ಒತ್ತಡ ಇದ್ದರೆ ಅಥವಾ ಸಂಕಟ ಇದ್ದರೆ ಕಾಲ್ ಮಾಡಿ.
ಹ್ಞೂ.
ನಿಮ್ಯಾನ್ಸ್ ಅವರು ಟ್ರೈನ್ಡ್ ಕೌನ್ಸಿಲರ್ಸ್, ಆಪ್ತ ಸಮಾಲೋಚಕರು ಇರ್ತಾರೆ, ಅವರು ಸಮಾಲೋಚನೆ ಮಾಡಿ ಚಿಕಿತ್ಸೆಗೆ ಬೇಕಾದರೆ, ಮಾತ್ರೆಗಳು ಬೇಕಾದರೆ, ಅಡ್ಮಿಷನ್ ಬೇಕಾದರೆ ರೆಫರ್ ಮಾಡ್ತಾರೆ.
ಹ್ಞೂ. ಹ್ಞೂ.
ಅದರ ಜೊತೆ ಕೆಲವು ಬಾಟ್ಸ್ ಬಂದಿದೆ.
ಹಾಂ.
ಕೆಲವು ಸಲ ಆನ್ಲೈನ್ ಇರಲ್ಲ, ನೆಟ್ವರ್ಕ್ ಇರಲ್ಲ, ಟವರ್ ಬಿದ್ದಿರ್ತದೆ ಅಂತ.
ಹ್ಞೂ. ಹ್ಞೂ.
ಆ ಸಮಯದಲ್ಲಿ ಆಫ್ಲೈನ್ ಆಫ್ಲೈನ್ ಇರುವಾಗ ಸಹ ಕೆಲವರು ಚಾಟ್ ಮಾಡಿ, ಟೈಪ್ ಮಾಡಿ ಅಥವಾ ಮಾತಾಡಿ ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗ ಮಾಡಿ ಈ ಥರ ಆ್ಯಪ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ. ಓ.
ಇನ್ನು ಉಪಯೋಗಕ್ಕೆ ತರಲಿಕ್ಕೆ ಹಂತದಲ್ಲಿ ಬಂದಿದೆ,
ಹಾಂ ಹಾಂ ಹಾಂ. ಅದು ಬಂದರೆ ಅನುಕೂಲ ಆಗತ್ತೆ.
ತುಂಬ ಅನುಕೂಲ ಆಗುತ್ತೆ.
ಹಾಂ.
ನೆಕ್ಸ್ಟ್ ಲಾ, ಲೆಜಿಸ್ಲೇಷನ್.
ಹಾಂ.
ಸೊ ಕಾನೂನಲ್ಲಿ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟ್ ಬಂದಿದೆ ಈಗ. ಸೊ ಸೆಕ್ಷನ್ ಏಯ್ಟೀನಲ್ಲಿ ಪ್ರತಿ ಮನುಷ್ಯರಿಗೆ ಮಾನವ ಹಕ್ಕು ಅಂದರೆ right to mental health.
ಹ್ಞೂ.
So ಎಲ್ಲರಿಗೆ ಮಾನಸಿಕ ಆರೋಗ್ಯ ಲಭ್ಯ ಇರಬೇಕು, ಅವೈಲೇಬಲ್ ಇರಬೇಕು, ಮತ್ತು ಆಕ್ಸೆಸಿಬಲ್ ಇರಬೇಕು, ನಮ್ಮ ಹತ್ತಿರ ಸಿಗುವಂಥ ಇರಬೇಕು.
ಹ್ಞೂ. ಸಿಗುವಂತಿರಬೇಕು.
ಸೊ ನಾವು ದೂರ ಕಷ್ಟಪಟ್ಟು ಹೋಗಬೇಕಂತ ಇಲ್ಲ.
ಹ್ಞೂ.
ನೆಕ್ಸ್ಟ್ ಅವರಿಗೆ ಆಕ್ಸೆಪ್ಟಬಲ್. ಈಗ ಜನರು ಆ ತಾರತಮ್ಯ ಮತ್ತು ಕಲಂಕಿಂದ ಹೊರಗೆ ಬರಬೇಕು.
ಹಾಂ. ಹ್ಞೂ.
ಈಗ ಮಾತ್ರೆ ಕೊಟ್ಟರೆ ತಗೊಂಡ್ರೆ ಹುಷಾರಾಗ್ತಾನೆ, ಅದು ನಂಬಿಕೆ ಬರಬೇಕು.
ಹ್ಞೂ.
ಮತ್ತು ಗುಣಮಟ್ಟ ಇರಬೇಕು, Good quality.
ಹಾಂ. ಹಾಂ.
ಈಗ ನಾವು ಅಷ್ಟು ಸಮಯ ಮಾತಾಡಿದಾಗ ಆ ಗುಣಮಟ್ಟ ಇನ್ನೂ ಜಾಸ್ತಿ ಬೆಟರ್ ಇರುತ್ತೆ, ಕ್ವಾಲಿಟಿ ಬೆಟರ್ ಇರುತ್ತೆ
ಒಟ್ಟಾರೆ ಅವ್ರಿಗೆ ಬೇರೆ ಬೇರೆ ಒಂದು ತಂತ್ರಗಳನ್ನು ಬಳಸಿ ಅವರ ಮಾನಸಿಕ ಆರೋಗ್ಯ ಉತ್ತಮವಾಗೋದಕ್ಕೆ ತಾವು ಕಾರ್ಯಕ್ರಮಗಳನ್ನು ರೂಪಿಸ್ತೀರ. ಮತ್ತು ಸಮಾಜದ ಪಾತ್ರನೂ ಬಹಳ ಮುಖ್ಯವಾಗುತ್ತೆ ಅದರಲ್ಲಿ.
ಮುಖ್ಯವಾಗಿ.
ಹಾಂ. ಇನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಈ ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ ಸಾಕಷ್ಟು ಚಟುವಟಿಕೆಯಿಂದ ಕೂಡಿದೆ ಅಂತ ಹೇಳ್ಬೋದು. ಈಗ ತಾವೇ ಹೇಳಿದ್ರಿ, ನಮ್ಮ ಕಾಯ್ದೆನೂ ಕೂಡ ಇದೆ ಮಾನಸಿಕ ಆರೋಗ್ಯಕ್ಕೆ ಅಂತ. ಅದನ್ನು ಒದಗಿಸೋ ದೃಷ್ಟಿಯಿಂದಲೇ ಈ ಮಾನಸಿಕ ಆರೋಗ್ಯ ಘಟಕ ಕೆಲಸ ಮಾಡ್ತಾ ಇದೆ. ನಿಮ್ಮ ಚಟುವಟಿಕೆಗಳು ಏನೇನು, ಪ್ರತಿದಿನದ ಚಟುವಟಿಕೆಗಳು?
ನಮ್ಮದು ಅರಿವು ಮೂಡಿಸೋದು ಮೇಜರ್ ಕೆಲಸ.
ಹ್ಞೂ.
ಸೊ ಪ್ರತಿ ಆಸ್ಪತ್ರೆ ಹೋಗುವಾಗ, ಶಿಬಿರಗಳು ಮಾಡುವಾಗ ಅರಿವು ಹಂಚ್ತೇವೆ.
ಹ್ಞೂ.
ಮತ್ತು ಸ್ಪರ್ಧೆಗಳು ಮಾಡುವಾಗ ಈಗ ಶಾಲೆ ಕಾಲೇಜಲ್ಲಿ, ಸೊ ಅದರಲ್ಲಿ ಸಹ ಮಾನಸಿಕ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಅಡೋಲಸೆಂಟ್ ಮಕ್ಕಳಲ್ಲಿ.
ಹ್ಞೂ ಹ್ಞೂ
ಸೊ ಹಾಗೆ ಮತ್ತು ನಾವು ಈಗ ಸಾಮಾಜಿಕ ಮಾಧ್ಯಮದಲ್ಲಿ ಮತ್ತು ಸಮೂಹ ಮಾಧ್ಯಮದಲ್ಲಿ ಇದರ ಬಗ್ಗೆ ಬಗೆಹರಿಸ್ತೇವೆ.
ಹ್ಞೂ ಹೌದು ಅರಿವನ್ನು ಮೂಡಿಸುವಂಥದ್ದು.
ಹೌದು.
ಹ್ಞೂ
ಮತ್ತು ಈಗ ಶಿಬಿರಗಳಲ್ಲಿ ಹೋಗುವಾಗ ಜನ ಹತ್ರ ಮಾತಾಡುವಾಗ ಬೇರೆಯವರಿಗೆ ಸಹ ತಿಳಿಸೋದು.
ಹ್ಞೂ ಹ್ಞೂ
ಸೊ ಆಗ ಯಾರಿಗೆ ಏನಾದರೂ ತೊಂದರೆ ಇದ್ದರೆ ಬರ್ಬೋದು, ನಾವು ಆಕ್ಸೆಸಿಬಲ್ ಆಗ್ತಾ ಇದ್ದೇವೆ.
ಹ್ಞೂ
ದೂರ ಇದ್ದರೆ ಇಷ್ಟು ದೂರ ಟ್ರಾವೆಲ್ ಮಾಡಬೇಕಾ, ಅದು ಅಷ್ಟು ದೂರ ಬರುವ ಸಾಧ್ಯತೆ ಇಲ್ಲ ಅಂದರೆ ನಾವೇ ಅವರ ಹತ್ರ ಹೋಗ್ತಾ ಇದ್ದೇವೆ.
ಹ್ಞೂ
ಈಗ ಗೃಹ ಆರೋಗ್ಯದಲ್ಲಿ ಮನೆ ಮನೆ ಹೋಗುವ ಪ್ಲ್ಯಾನ್ ಸ್ಟಾರ್ಟ್ ಆಗಿದೆ ರಾಜ್ಯದಲ್ಲಿ.
ಹೋಗ್ತಾ ಇದ್ದೀರ. ಹಾಂ ಹಾಂ ಅದು ಮಾನಸಿಕ ಆರೋಗ್ಯಕ್ಕೂ ಅನ್ವಯ ಆಗುತ್ತಾ?
ಮಾನಸಿಕ ಆರೋಗ್ಯ ಸಹ ಲಭ್ಯ ಮಾಡ್ತಾ ಇದ್ದಾರೆ, ಟೀಮ್ ಇರುತ್ತೆ.
ಓಹೋ ಹೋ. ಹ್ಞೂ. ಮತ್ತು ಕೊಡಗು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನೀವು ಈ ಮಾನಸಿಕ ಆರೋಗ್ಯ ಘಟಕದ ಚಟುವಟಿಕೆಗಳನ್ನು ಮಾಡ್ತೀರಾ?
ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರತಿದಿನ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಮಾನಸಿಕ ಆರೋಗ್ಯದ ಡಿಪಾರ್ಟ್ಮೆಂಟ್ ಇದೆ, ವಿಭಾಗ ಇದೆ.
ಒಬ್ಬ ಅಲ್ಲಿ ತಜ್ಞರು ಇರ್ತಾರೆ.
ಡೆ ದಿನ ತಜ್ಞರು, ವೈದ್ಯ ತಜ್ಞರು ಲಭ್ಯ ಇರ್ತಾರೆ.
ಹಾಂ
ನಾವು ಶಿಬಿರಗಳು ಮಾಡ್ತೇವೆ.
ಹಾಂ
ಸೊ ಜಿ ಎಚ್ ಜನರಲ್ ಹಾಸ್ಪಿಟಲ್ಸಲ್ಲಿ ಪ್ರತಿ ಮೊದಲನೇ ಮತ್ತು ಮೂರನೇ ಮಂಗಳವಾರ ಸೋಮವಾರಪೇಟೆ ಜನರಲ್ ಹಾಸ್ಪಿಟಲಲ್ಲಿ, ಮೊದಲನೇ ಮತ್ತು ಮೂರನೇ ಬುಧವಾರ ವಿರಾಜ್ಪೇಟ್ ಜನರಲ್ ಹಾಸ್ಪಿಟಲಲ್ಲಿ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳು ಸಹ ವಿಸಿಟ್ ಮಾಡ್ತೇವೆ.
ಹ್ಞೂ ಹ್ಞೂ
ಮೊದಲನೇ ಶನಿವಾರ ಸಿದ್ದಾಪುರ ಸಮುದಾಯ ಆರೋಗ್ಯ ಕೇಂದ್ರ, ಮೂರನೇ ಶನಿವಾರ ಶನಿವಾರ ಸಂತೆ ಸಮುದಾಯ ಆರೋಗ್ಯ ಕೇಂದ್ರ, ಎರಡನೇ ಬುಧವಾರ ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರ, ನಾಲ್ಕನೇ ಮಂಗಳವಾರ ಕುಟ್ಟ ಸಮುದಾಯ ಆರೋಗ್ಯ ಕೇಂದ್ರ, ಮತ್ತು ಎರಡನೇ ಶುಕ್ರವಾರ ಕುಶಾಲನಗರ ಸಮುದಾಯ ಆರೋಗ್ಯ ಕೇಂದ್ರ, ನಾಲ್ಕನೇ ಶುಕ್ರವಾರ ಗೋಣಿಕೊಪ್ಪ ಸಮುದಾಯ ಕೇಂದ್ರ, ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ನಾವು ತಿಥಿ ಮತ್ತು ಮೂರನೇ ಸೋಮವಾರ ಶಿಬಿರಗಳನ್ನು ಮಾಡ್ತಾ ಇರ್ತೇವೆ.
ಹ್ಞೂ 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 ಓ, ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ಹೋಗ್ತಾ ಇದ್ದೀರಿ.
ಹೌದು.
ಅಂದರೆ ಒಟ್ಟಾರೆ ಇವತ್ತು ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯಕ್ಕೂ ಬಹಳ ಒತ್ತನ್ನು ನಾವು ಕೊಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಈ ವಿಶ್ವ ಮಾನಸಿಕ ಆರೋಗ್ಯ ದಿನದ ಆಚರಣೆ ಬಹಳ ಮುಖ್ಯವಾಗುತ್ತೆ. ಈ ಸಂದರ್ಭದಲ್ಲಿ ತಾವು ನಮ್ಮ ಕೇಳುಗರಿಗೆ ವಿಶ್ವ ಮಾನಸಿಕ ಆರೋಗ್ಯ ದಿನದ ವಿಶೇಷತೆ ಮತ್ತು ಈ ವರ್ಷದ ಘೋಷವಾಕ್ಯ ಅಥವಾ ಧ್ಯೇಯವಾಕ್ಯದ ವಿವಿಧ ವಿಚಾರಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ ಡಾಕ್ಟರ್ ಡೇವಿನ್ ಅವರೇ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ವಿಶ್ವ ಮಾನಸಿಕ ಆರೋಗ್ಯ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೊಡಗು ಜಿಲ್ಲೆ, ಮಡಿಕೇರಿ. ಈ ಪ್ರಾಯೋಜಿತ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.